ಸರ್ ಸರ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಿಮ್
ಚಿತ್ರರಂಗದಿಂದ ಚಿತ್ರರಂಗದಿಂದ ಬ್ಯಾನ್ ಮಾಡಬೇಕು ಅಂತ ಒಂದು ವಿಷಯ ಚರ್ಚೆ ಆಗ್ತದೆ ವಾಣಿಜ್ಯ ಮಂಡಳಿಯಲ್ಲಿ.
ಇಲ್ಲ, ಬ್ಯಾನ್ ಮಾಡಿದ್ರೆ ಬ್ಯಾನ್ ಅನ್ನೋ ವರ್ಡ್ ತುಂಬಾ ಶಬ್ದ ಶಬ್ದ ಇದೆಯಲ್ಲ, ಆ ಬ್ಯಾನ್ ಅನ್ನೋ ವರ್ಡು ಅದು ಯಾರೂ ಉಪಯೋಗಿಸ್ಕೋಬಾರ್ದು. ಆದ್ರೆ ನಾನು ಹೇಳ್ತೀನಿ, ಇದೇ ಒಂದು ಸಂದರ್ಭದಲ್ಲಿ ಯಾರಿಗೂ ಬ್ಯಾನ್ ಮಾಡಬಾರ್ದು. ಅದು ಈ ಹಿಂದೆ ಮಹಿಳೆಯರಿಗೆ ಬ್ಯಾನ್ ಮಾಡಿದ್ರು, ಅದೇ ಮಾಡಬಾರ್ದಿತ್ತು. ಫಸ್ಟ್ ಆಫ್ ಆಲ್ ಮಹಿಳೆಯರಿಗೆ ಬ್ಯಾನ್ ಮಾಡಿದ್ರು, ನೀವು ಕೇಳ್ತೀರಾ ಪುರುಷರಿಗೆ ಯಾಕೆ ಮಾಡ್ತಾ ಇಲ್ಲ ಅಂತ. ಬ್ಯಾನ್ ಅನ್ನೋದೇ ಮಾಡಬಾರ್ದು ಯಾವಾಗ ಯಾರಿಗೂ. ಯಾಕಂದ್ರೆ ಕೋರ್ಟಲ್ಲಿ ಯಾರಿಗೂ ಕೆಲಸ ಇಲ್ಲದೆ ಇರಬಾರ್ದು ಅಂತಾನೆ ಹೇಳುತ್ತೆ ಒಂದು ನ್ಯಾಯಾಧೀಶರು. ನ್ಯಾಯಾಲಯ ಯಾರಿಗೇ ಆದ್ರೂ ಕೆಲಸ ಮಾಡಬೇಡಿ ಅನ್ನೋ ಒಂದು ಆರ್ಡರ್ ಕೊಡಲ್ಲ. ಪ್ರತಿಯೊಬ್ಬರು ಅವ್ರು ಜೀವಿಸೋದಕ್ಕೆ ಕೆಲಸ ಮಾಡಬೇಕು ಅಂತ ಹೇಳ್ತಾರೆ. ನ್ಯಾಯ ನ್ಯಾಯಾಲಯದಲ್ಲಿ ಇದು ಒಂದು ರೂಲ್. ಅದು ಯಾರಿಗೂ ಕೆಲಸ ಮಾಡಬೇಡಿ ಅಂತ ಹೇಳಲ್ಲ, ಕೆಲಸ ಮಾಡ್ತಾರೆ, ಆದ್ರೆ ಬ್ಯಾನ್ ಅಂತ ಮಾಡಬಾರ್ದು.
ಸರ್, ಸಮಾಜಕ್ಕೆ ರೋಲ್ ಮಾಡಲ್ ಅಲ್ವಾ ಸರ್ ಅವರು? ಸಮಾಜಕ್ಕೆ ರೋಲ್ ಅಲ್ಲ ಅಲ್ಲ, ಈಗ ಸಮಾಜಕ್ಕೆ ಒಂದು ಮಾದರಿ ಅಲ್ವಾ ಅವರು? ಅವರ ಇದನ್ನ ಅನುಸರಿಸ್ತಾರೆ ಅಲ್ವಾ ಆಗ?
ಇಲ್ಲ, ಖಂಡಿತವಾಗ್ಲೂ ಅದನ್ನ ನಾವೆಲ್ಲ ಈಗಾಗಲೇ ಕಂಡಮ್ ಮಾಡಿದ್ದೀವಿ. ನಾನು ಹೇಳಿದ್ನಲ್ಲ ಈ ಹಿಂದೆ, ಯಾರು ಧ್ವನಿ ಎತ್ತದೇ ಇದ್ದಾಗ ನಾನು ಎತ್ತಿದ್ದೀನಿ. ಈ ಸಂದರ್ಭದಲ್ಲಿ ಇನ್ವೆಸ್ಟಿಗೇಷನ್ ಆಗ್ತಾ ಇದೆ, ಅದು ಇನ್ವೆಸ್ಟಿಗೇಷನ್ ಸಂಪೂರ್ಣವಾಗಿ ಆಗ್ಲಿ, ಚಾರ್ಜ್ ಶೀಟ್ ಹಾಕ್ತಾರೆ. ಚಾರ್ಜ್ ಶೀಟ್ ಹಾಕಿದಾಗ ನಾನು ನೀವೆಲ್ಲ ಇದ್ದೀವಿ, ನೋಡ್ತೀವಿ. ಇದು ತುಂಬಾ ತುಂಬಾ ಸೀರಿಯಸ್ ಆಗಿ ತಗೊಂಡು ಚಾರ್ಜ್ ಶೀಟ್ ಹಾಕ್ತಾ ಇದ್ದಾರೆ. ಚಾರ್ಜ್ ಶೀಟ್ ತುಂಬಾ ಮುಖ್ಯ, ಇನ್ವೆಸ್ಟಿಗೇಷನ್ ತುಂಬಾ ಮುಖ್ಯ. ನಾವು ಹಲವಾರು ಕೇಸ್ಗಳು ನೋಡಿದೀವಿ, ಬಿದ್ದೋಗಿದೆ. ಈ ಕಾರಣದಿಂದ ಚಾರ್ಜ್ ಶೀಟ್ ಹಾಕ್ದಾದ್ಮೇಲೆ ನಮಗೆಲ್ಲ ಗೊತ್ತಾಗೋದು, ಅವಾಗ ಬೇಕಾದ್ರೆ ರಿಯಾಕ್ಟ್ ಮಾಡೋಣಂತೆ.
ಸರ್ ಸರ್ sir
ಸರ್, ಈಗ ಕನ್ನಡ ನಟರು ಕನ್ನಡದವ್ರನ್ನ ಕನ್ನಡ ನಟರನ್ನ ಬೆಳೆಸಿ ಅಂತೀರಾ, ಬೆಳೆದಾದ್ಮೇಲೆ ಕೆಲವರು ಬೇರೆ ಕಡೆ ಹೊರಟೋಗ್ತಾರೆ ಪ್ಯಾನ್ ಇಂಡಿಯಾ ಅನ್ಕೊಂಡು, ಇನ್ ಕೆಲವರು ಈ ರೀತಿ ಕೃತ್ಯ ಮಾಡ್ಕೋತಾರೆ. ಹೀಗಾಗಿ ನಟರನ್ನ ಬೆಳೆಸಿ ಏನ್ ಪ್ರಯೋಜನ ಆಗುತ್ತೆ
ಬೇರೆ ಸಾಕಷ್ಟು ನಟರಿದ್ದಾರೆ, ಕನ್ನಡ ಇಂಡಸ್ಟ್ರಿ ಬೆಳೆಸ್ತಾರೆ, ಬೆಳೆಸ್ತಾ ಇದ್ದಾರೆ, ಹಿಂದೆ ಬೆಳೆಸಿದ್ದಾರೆ.
ಸರ್? ಇರೋರು ಸರ್
ರಾಜ್ಕುಮಾರ್ ಅವರು ಬೆಳೆಸಿದ್ದಾರೆ, ಡಾಕ್ಟರ್ ವಿಷ್ಣುವರ್ಧನ್ ಅವರು ಬೆಳೆಸಿದ್ದಾರೆ, ನಮ್ಮ ಮಂಡ್ಯದ ಗಂಡು ಅಂಬರೀಶ್ ಅವರು ಬೆಳೆಸಿದ್ದಾರೆ. ನಾವೆಲ್ಲ ಅವ್ರಿಗೆ ಅಭಿಮಾನಿಗಳು.
ನಡೆಸೋರು ಯಾರು ಸರ್?
ಬೆಳೆಸ್ತಾರೆ, ಈ ಮುಂದೆ ಯುವಕರು ಬೆಳೆಸ್ತಾರೆ, ಯುವ ಪ್ರತಿಭೆಗಳಿದ್ದಾರೆ, ಅವರೆಲ್ಲ ಬೆಳೆಸ್ತಾರೆ, ಬೆಳೆಯುತ್ತೆ. ಒಬ್ಬರಿಂದ ಯಾವತ್ತೂ ಕನ್ನಡ ಚಿತ್ರರಂಗ ಬೆಳೆಯಲ್ಲ, ಉಳಿಯಲ್ಲ, ಬೀಳಲ್ಲ.
ಸರ್, ನಾಯಕತ್ವ
ಹ
sir sir ಇಪ್ಪತ್ತೊಂದರಲ್ಲಿ ನಿಮ್ಗೆ ಯಾರು ದನಿಗೂಡ್ಸಿದ್ರೆ ಈ ತರ ಘಟನೆ ನಡೀತಿರ್ಲಿಲ್ವಾ ಅಂತ?
ನಾಯಕತ್ವನ ಅಂತೀರಾ ಸರ್?
ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಿಮ್ಗೆ ದನಿಗೂಡ್ಸಿದ್ರೆ ಈ ತರ ಘಟನೆ ನಡೀತಿರ್ಲಿಲ್ವಾ ಅಂತ?
ಖಂಡಿತವಾಗ್ಲೂ ಅವಾಗ ಹೇಳಿದ್ದೀನಲ್ಲ, ಅವತ್ತೇನೆ ಏನಾರ ಪ್ರತಿಯೊಬ್ಬರು ಅದಕ್ಕೆ ಒಂದು ಸೀರಿಯಸ್ ಆಕ್ಷನ್ ತಗೊಂಡಿದ್ರೆ ಈ ತರ ಒಂದು ಘಟನೆ ಆಗ್ತಾ ಇರಲಿಲ್ಲ. ಅವ್ರು ಒಳ್ಳೇದಕ್ಕೆ ಹೇಳಿದ್ ನಾನು, ಅವ್ರು ಒಳ್ಳೇದಕ್ಕೆ ಹೇಳಿದ್ದು ಇವತ್ತು ಒಳ್ಳೇದಾಗಿರೋದು.
ಸರ್, ಅವತ್ತು ನಿಮ್ ವಿರುದ್ಧ ತಿರುಗಿಬಿದ್ರು. ಆಗ ಒಂದಷ್ಟು ಜನ ಅದನ್ನ ಆ, ಏನು ತಮಾಷೆಗೆ ತಕೊಂಡ್ರು ಅಥವಾ ಕೇವಲವಾಗಿ ನೋಡಿದ್ರು. ಆದ್ರೆ ಅವತ್ತೇ ಅವತ್ತೇನಾದ್ರೂ ಸೀರಿಯಸ್ ಆಗಿ ತಗೊಂಡು ಅವ್ರು ಮಾಡಿರೋ ತಪ್ಪು ಅಂತ ಹೇಳಿದ್ರೆ ಈ ತರದೊಂದು ಘಟನೆ ಆಗ್ತಾನೆ ಇರ್ಲಿಲ್ವೋ? ಆದ್ರೆ ಅವತ್ತು ಒಬ್ಬಂಟಿ ಆಗ್ಬಿಟ್ರಿ ನೀವು.
ಖಂಡಿತವಾಗ್ಲೂ ನಿಮಗೆಲ್ಲ ಗೊತ್ತಿದೆ, ಆ ನಾನು ಯಾವುದೇ ಒಂದು ಹೋರಾಟದಲ್ಲಿ ನಾನು ಯಾವ ಒಬ್ಬಂಟಿ ಅಂತ ನೋಡಿಲ್ಲ, ಬಂದು ಧ್ವನಿ ನೀಡಿದ್ದೀನಿ, ಹೋರಾಟ ಮಾಡಿದ್ದೀನಿ. ನನಗೆ ಯಾವುದೇ ಒಂದು ಬೆಂಬಲ ಇಲ್ಲದೆ ಇದ್ದಾಗಲೂ ಮಾಡಿದ್ದೀನಿ. ಯಾಕೆಂದ್ರೆ ನಮ್ಮ ತಂದೆಯವರು ಹೇಳ್ಕೊಟ್ಟಿರೋದು ಆ ಥರ ಒಂದು ಇದು. ಅವರು ನೀವು ನೋಡಿದಿರ ಯಾವ ಥರ ಹೋರಾಟ ಮಾಡಿದ್ದಾರೆ ಅಂತ. ಆ, ನರಗುಂದ ನವಲ್ಗುಂದ್ ಹೋರಾಟದಲ್ಲಿ ಗೋಲಿಬಾರ್ ಆದಾಗ ರೈತರ ಮೇಲೆ ಅವಾಗ ಏಕಾಂಗಿಯಾಗಿ ಹೋಗಿ ಅಲ್ಲಿ ಪ್ರೊಟೆಸ್ಟ್ ಮಾಡಿ ಒಂದು ಪತ್ರಿಕೆಯಲ್ಲಿ ಬರೀತಾ ಒಂದು ಅವ್ರಿಗೆ ರೈತರಿಗೆ ನ್ಯಾಯ ಒದಗಿಸೋದು ಅಷ್ಟೇ ಅಲ್ಲ, ಅವರು ಸರ್ಕಾರನೇ ಬೀಳಿಸಿದ್ರು.
ಸೊ ಈ ಕಾರಣದಿಂದ ಹೇಳೋದು, ನಿಮಗೆ ಯಾರೂ ಬೇಕಾಗಿಲ್ಲ ಬೆಂಬಲ ನೀಡೋದಕ್ಕೆ. ನೀವು ಸತ್ಯದ ಒಂದು ದಾರಿ ಹಿಡಿತಿದ್ದೀರ ಅಂದ್ರೆ ನೀವು ಹೋರಾಟ ಮಾಡಬೇಕು. ಅದಕ್ಕೆ ಹೇಳ್ತಾ ಇರೋದು, ಇನ್ನು ಸಮಯ ಇದೆ, ಅದಕ್ಕೆ ಚಾರ್ಜ್ ಶೀಟಲ್ಲಿ ಆಗಲಿ. Thank you, ಧನ್ಯವಾದಗಳು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.